Hi friends, welcome to my YouTube channel Mayu cooking village. ಹೇಗಿದ್ದೀರಾ? ಎಷ್ಟು ಚೆನ್ನಾಗಿ majjige Ambura ಬಂದಿದೆ. ಇದು ಹೇಗೆ ಮಾಡುವುದು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ, ಅರಿಶಿನ ಪುಡಿ, ಖಾರದ ಪುಡಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಒಣಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಎಲೆ, ಜೀರಿಗೆ, ಸಾಸಿವೆ ಹಾಗೂ ತುಪ್ಪ ಹಾಗೂ ಮಜ್ಜಿಗೆ ಅಂಬರಿಗೆ ಮೊಸರನ್ನು ತೆಗೆದುಕೊಳ್ಳಿ. ಒಂದು ಪಾತ್ರೆಗೆ ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುತ್ತೇವೆ ಅಷ್ಟು ಚೆನ್ನಾಗಿ ಬರುತ್ತದೆ. ಅದಕ್ಕೆ ಎರಡರಷ್ಟು ನೀರನ್ನು ಹಾಕಿಕೊಳ್ಳಿ. ನಾವು ಯಾವ ಪ್ರಮಾಣದಲ್ಲಿ ಮೊಸರು ತೆಗೆದುಕೊಳ್ಳುತ್ತೇವೆ ಅದರ ಎರಡರಷ್ಟು ನೀರನ್ನು ಸೇರಿಸಿದರೆ ಸಾಕು. ಅದಕ್ಕೆ ನಾಲ್ಕು ಚಮಚ ಕಡಲೆ ಹಿಟ್ಟು ಹಾಕಿಕೊಳ್ಳಿ. ನಾಲ್ಕು ಚಮಚ ಕಡಲೆ ಹಿಟ್ಟು ಸರಿಯಾಗಿರುತ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ, ಅರಿಶಿನ ಪುಡಿ, ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಮೇಲೆ ಕುದಿಯಲು ಇಡಿ. ಸುಮಾರು ಹದಿನೈದು ನಿಮಿಷದ ತನಕ ಚೆನ್ನಾಗಿ ಕುದಿಸಿಕೊಳ್ಳಬೇಕು. ಎಷ್ಟು ಚೆನ್ನಾಗಿ ಕುದಿಸಿಕೊಳ್ಳುತ್ತೇವೆ ಅಷ್ಟು ರುಚಿಯಾಗಿ ಬರುತ್ತದೆ. ಸುಮಾರು ಹದಿನೈದು ನಿಮಿಷ ಕುದಿಸಿಕೊಂಡ ನಂತರ majjige Ambura ಗಟ್ಟಿಯಾಗಿ ಹಾಗೂ ಸ್ವಲ್ಪ ಅರಿಶಿನ ಕಲರದಲ್ಲಿ ಬರುತ್ತದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮತ್ತೆ ಒಂದು ಐದು ನಿಮಿಷ ಕುದಿಸಿಕೊಳ್ಳಿ. ಚೆನ್ನಾಗಿ ಕುದಿಸಿಕೊಳ್ಳಬೇಕು. ಇದು ಸುಲಭವಾಗಿ ಮನೆಯಲ್ಲಿ ಸ್ವಲ್ಪ ಸಮಯದಲ್ಲಿ ಮಾಡಿಕೊಳ್ಳಬಹುದು. ನಿಮಗೆ ಅನ್ನದ ಜೊತೆ ಏನಾದರೂ ಮಾಡಬೇಕೆನಿಸಿದರೆ majjige Ambura ಮಾಡಿಕೊಳ್ಳಬಹುದು. ಒಂದು ಎರಡು ಬಟ್ಲು ಮೊಸರಿದ್ದರೆ ಸಾಕು. ಇದಕ್ಕೆ ಒಗ್ಗರಣೆಗೋಸ್ಕರ ಒಗ್ಗರಣೆ ಪಾತ್ರೆ ಇಟ್ಟುಕೊಳ್ಳಿ ಗ್ಯಾಸ್ ಮೇಲೆ. ಎರಡು ಚಮಚ ತುಪ್ಪವನ್ನು ಸೇರಿಸಿ ಕಾಯಲು ಬಿಡಿ. ಇದಕ್ಕೆ ತುಪ್ಪ ಕಾದ ನಂತರ ಜೀರಿಗೆ, ಸಾಸಿವೆ ಹಾಕಿಕೊಳ್ಳಿ. ಜೀರಿಗೆ ಸಾಸಿವೆ ಹಾಕಿದ ನಂತರ ಒಣಮೆಣಸಿನಕಾಯಿ ಹಾಗೂ ಕರಿಬೇವಿನ ಎಲೆಯನ್ನು ಸೇರಿಸಿ. ಅದಕ್ಕೆ ಒಂದು ಚಮಚ ಒಣ ಖಾರದ ಪುಡಿ ಹಾಕಿ. ಖಾರದ ಪುಡಿ ಹಾಕಿದ ನಂತರ ಒಗ್ಗರಣೆ ರೆಡಿಯಾಗಿರುತ್ತದೆ. ಕುದಿಸಿಕೊಂಡಿರುವ ಮಜ್ಜಿಗೆ ಅಂಬರಿಗೆ ಹಾಕಿಕೊಳ್ಳಿ. ಅದಕ್ಕೆ ಸ್ವಲ್ಪ ಮಜ್ಜಿಗೆ ಅಂಬೂರು ಸೇರಿಸಿ ಹಾಕಿಕೊಳ್ಳಿ. ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಸುಮಾರು ಹದಿನೈದು ನಿಮಿಷದಲ್ಲಿ majjige Ambura ರೆಡಿಯಾಗುತ್ತದೆ. ಇದಕ್ಕೆ ಇನ್ನೊಂದು ಅಲ್ಲ ಬೆಳ್ಳುಳ್ಳಿಯ ಒಗ್ಗರಣೆ ಮಾಡಿಕೊಳ್ಳಬೇಕು.
ಅಲ್ಲ ಬೆಳ್ಳುಳ್ಳಿಗೆ ಸ್ವಲ್ಪ ತುಪ್ಪ ಸೇರಿಸಿ ಕೆಂಪು ಬಣ್ಣ ಬಂದ ಮೇಲೆ ಮಜ್ಜಿಗೆ ಅಂಬೂರಿಗೆ ಸೇರಿಸಿಕೊಳ್ಳಿ. ತುಂಬ ಚೆನ್ನಾಗಿರುತ್ತದೆ. ಇದು ಅನ್ನದ ಜೊತೆಯಂತೂ ತುಂಬ ರುಚಿಯಾಗಿರುತ್ತದೆ. ಒಂದು ಸಲ ಈ ರೀತಿ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.